ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಅರಳೇರಿ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆ ಸಮಾರಂಭ. ಅರಳೇರಿ ಗ್ರಾಮದ ಶಾಲಾ ಕೊಠಡಿಗಳ ಉದ್ಘಾಟನೆ ಮತ್ತು ರಸ್ತೆಗಳ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಮಾಲೂರು ತಾಲೂಕಿನ ಶಾಸಕರಾದ ಕೆವೈ ನಂಜೇಗೌಡರು ಮತ್ತು ಎಂಎಲ್ಸಿಗಳಾದ ಅನಿಲ್ ಕುಮಾರ್ ಅವರು ಮತ್ತು ಜಿಲ್ಲಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಕೃಷ್ಣಪ್ಪನವರು, ತಾಲೂಕು ದಂಡಾಧಿಕಾರಿಗಳಾದ ರೂಪಾ ಅವರು ಮತ್ತು ತಾಲೂಕು ಶಿಕ್ಷಣಾಧಿಕಾರಿಗಳಾದ ಚಂದ್ರಕಲಾ ಅವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಮುಖಂಡರುಗಳು, ಶಾಲಾ ಮಕ್ಕಳು ಅದ್ದೂರಿಯಾಗಿ ಇಷ್ಟು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದರು. Bureau report, SM news Kannada, Rajashekhara, ಜಿಲ್ಲಾ ಗ್ರಾಮಾಂತರ ವರದಿಗಾರರು ಮಡಿವಾಳ ಮುನಿರಾಜು, ತಾಲೂಕು ವರದಿಗಾರರು ಯಶೋದಾ ಟಿ.
MLC ಗಳಪ್ಪ.
ರಾಜಣ್ಣ, ನೀನು.
ಓಕೆನಾ? ಏನಪ್ಪ, ಪ್ರೆಸ್ ವರ್ಕ್ ಒಂದು ಮಾಹಿತಿ ಬೇಕಾ? ಇಲ್ಲ, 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 ಇಲ್ಲ. ಬರೀ ಅರಳೇರಿ ಗ್ರಾಮದಲ್ಲಿ ನೆರವೇರಿಸಿದ್ದೀವಿ. ಇವತ್ತು ನಮ್ಮ ಸರ್ಕಾರ ಸುಮಾರು 25 ಕೋಟಿ ಸ್ಪೆಷಲ್ ಗ್ರಾಂಟ್ ಮುಖ್ಯಮಂತ್ರಿಗಳು ವಿಶೇಷ ಅನುದಾನದಲ್ಲಿ ನಾನು ಹಳ್ಳಿಗಳಿಗೆ 25 ಕೋಟಿಯನ್ನು ಕೂಡ ಹಂಚಿಕೆ ಮಾಡಿದ್ದೀನಿ. ಅದರಲ್ಲಿ ಅರಳೇರಿ ಗ್ರಾಮ ಪಂಚಾಯತಿಗೆ 50-54 ಈ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ 2 ಕೋಟಿ ರೂಪಾಯಿನ ಕೊಟ್ಟಿದ್ದೀನಿ ರಸ್ತೆಗಳಿಗೆ. ಚಾಕ್ನಳ್ಳಿ ಹುಲ್ಕೂರ್ ಡಾಂಬರ್ ರಸ್ತೆ 40 ಲಕ್ಷ ಕೊಟ್ಟಿದ್ದೀನಿ. ಅರ್ಲೇರಿಂದ ಮೇಡಿಟ್ಟವರೆಗೂ ಡಾಂಬರ್ ರಸ್ತೆ 85 ಲಕ್ಷ ಕೊಟ್ಟಿದ್ದೀನಿ. ಅರಳೇರಿ ಗ್ರಾಮದ ಕುಂದೇನಹಳ್ಳಿ 35 ಲಕ್ಷ ಕೊಟ್ಟಿದ್ದೀನಿ. ಚಿಕ್ಕಕುತ್ತೂರು ಚಾಕ್ನಳ್ಳಿ 40 ಲಕ್ಷ ಕೊಟ್ಟಿದ್ದೀನಿ ರಸ್ತೆಗಳಿಗೆ. ಅದೇ ರೀತಿ ಇನ್ನೊಂದು ನೀಲಕಂಠ ಅಗ್ರಹಾರ ಅಂಗನವಾಡಿ ಬಿಲ್ಡಿಂಗ್ಗೆ ICDS ಮತ್ತು ನರೇಗಾ ಅದರಲ್ಲಿ 20 ಲಕ್ಷ ಅಂಗನವಾಡಿ ಕಟ್ಟಡಕ್ಕೆ ಕೊಟ್ಟಿದ್ದೀವಿ. ಅದೇ ರೀತಿ ಜಿಲ್ಲಾ ಪಂಚಾಯತಿ ಅಭಿವೃದ್ಧಿ ಶಾಸನಬದ್ಧ ಅದರಲ್ಲಿ ಚಿಕ್ಕ ಉಪ್ಪಾರಳ್ಳಿ ಗ್ರಾಮದಿಂದ ಮೋರಿ ಒಂದಕ್ಕೆ 2 ಲಕ್ಷ ಕೊಟ್ಟಿದ್ದೀವಿ. ಅದೇ ರೀತಿ ಹರಳೇರಿ ಮೇಡಟ್ಟಿ ನಮ್ಮ ಹೈಸ್ಕೂಲ್ ಇದೆಯಲ್ಲ, ಇಲ್ಲಿ ಹೈಸ್ಕೂಲು ಹೋಗುತ್ತ ರಸ್ತೆ ತುಂಬ ಕೆಟ್ಟದಾಗಿತ್ತು. ಆ ರಸ್ತೆಗೆ 5 ಲಕ್ಷ ಕೊಟ್ಟಿದ್ದೀನಿ. ಒಟ್ಟು ಅರಳೇರಿ ಗ್ರಾಮ ಪಂಚಾಯತಿಗೆ 2 ಕೋಟಿ 25 ಲಕ್ಷವನ್ನು ಈಗ ಮಂಜೂರು ಮಾಡಿದ್ವಿ. ಈ ಕೆಲಸಗಳನ್ನು ಪ್ರಾರಂಭ ಕೂಡ ಮಾಡಬೇಕಾಗಿದೆ, ಮಾಡ್ತಾ ಇದ್ದೀವಿ. ನಮಸ್ಕಾರ. ಈ ಆಡಳಿತಕ್ಕೆ ನಿಮಗೆಲ್ಲರೂ ಕೂಡ ಒಂದು ಮಾಹಿತಿ ಕೂಡ ಕೊಡ್ತೀನಿ ನಾನು. ನಮ್ಮ ಸರ್ಕಾರ ಬಂದ ಮೇಲೆ ಏನು 5 ಗ್ಯಾರಂಟಿಗಳು ಕೊಟ್ಟಿದ್ವಿ, ಅದು ಪ್ರತಿಯೊಂದು ಮನೆ ಮನೆಯಲ್ಲಿ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು 25 ಕೋಟಿ ತಗೊಂಡಿದ್ದೀನಿ. ಬೇರೆ ಬೇರೆ ವರ್ಕ್ಸ್ ಬಿಟ್ಟು ಬೇರೆ ಬೇರೆ 2200 ಕೋಟಿ ಮಾಲೂರು ತಾಲೂಕು ಏನು ಬಂದಿದೆ ಅದು ಬಿಟ್ಟು ಗ್ರಾಮಾಂತರ ಪ್ರದೇಶದ ರಸ್ತೆಗಳ ಅಭಿವೃದ್ಧಿಪಡಿಸೋದಕ್ಕಾಗಿ ನಾನು 25 ಕೋಟಿ ಮುಖ್ಯಮಂತ್ರಿಗಳ ಅನುದಾನ ತಗೊಂಡಿದ್ದೆ. ಅದರಲ್ಲಿ ನಿಮ್ಮ ಅರಳೇರಿ ಗ್ರಾಮ ಪಂಚಾಯತಿಗೆ ಚಾಕನಹಳ್ಳಿಯಿಂದ ಹುಲಕೂರು ರಸ್ತೆಗೆ 40 ಲಕ್ಷವನ್ನು ಹಾಕಿದ್ದೀನಿ. ಸಾಕನಹಳ್ಳಿಯಿಂದ ಹುಲಕೂರು ರಸ್ತೆಗೆ 40 ಲಕ್ಷ ಹಾಕಿದ್ದೀನಿ. ಅರಳೇರಿಂದ ಮೇಡಟ್ಟಿ ಅದಕ್ಕೂ ಕೂಡ ಡಾಂಬರ್ ರಸ್ತೆ 85 ಲಕ್ಷ ಕೊಟ್ಟಿದ್ದೀನಿ. ಅರಳೇರಿ ಗ್ರಾಮದಿಂದ ಕುಂದೇನಹಳ್ಳಿ 35 ಲಕ್ಷ ಕೊಟ್ಟಿದ್ದೀನಿ. ಒಟ್ಟು 1 ಕೋಟಿ 60 ಲಕ್ಷ ಈ 3 ರೋಡ್ಗೂ ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದು ಸಿಕ್ಕಕುತ್ತೂರಿನಿಂದ ಚಾಕನಹಳ್ಳಿ ರಸ್ತೆ ಅದು 40 ಲಕ್ಷ. ಒಟ್ಟು 2 ಕೋಟಿ ರೂಪಾಯಿ ರಸ್ತೆಗಳಿಗಾಯಿತು. 4 ವರ್ಕು, ಒಂದು ಚಾಕನಹಳ್ಳಿಯಿಂದ ಹುಲಕೂರು, ಅರಳೇರಿಂದ ಮೇಡಟ್ಟಿ ಮತ್ತು ಅರಳೇರಿ ಗ್ರಾಮದ ಕುಂದೇನಹಳ್ಳಿ ಮತ್ತು ಚಿಕ್ಕಕುತ್ತೂರಿಂದ ಚಾಕನಹಳ್ಳಿ. ಅದೇ ರೀತಿ ನಮ್ಮ ನೀಲಕಂಠ ಅಗ್ರಹಾರ 20 ಲಕ್ಷ ಅಂಗನವಾಡಿ ಕಟ್ಟಡ ಕೂಡ ಕೊಟ್ಟಿದ್ದೀನಿ, ಅದು ಕೂಡ ಪ್ರಾರಂಭ ಮಾಡಬೇಕು. ಅದ್ರ ಜೊತೆಗೆ ಸಿಕ್ಕುಪ್ಪಾರಳ್ಳಿಯಲ್ಲಿ ಒಂದು ಚೆಕ್ ಡ್ಯಾಮು 2 ಲಕ್ಷ, ಮೋರಿಗೆ ಒಂದು 2 ಲಕ್ಷ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಅರಳೇರಿ ಮೇಡಟ್ಟಿ ನಮ್ಮ ಸ್ಕೂಲಿಗೆ, ನಮ್ಮ ಅರಳೇರಿ ರೋಡ್ ಹೋಗುವಂಥ ಸ್ಕೂಲಿಗೆ ರಸ್ತೆ ನಮ್ಮ ವೀರಸ್ವಾಮಿ ಹೋಗೋ ಗಲಾಟೆ ಮಾಡ್ತಾ ಇದ್ದ, ಅದಕ್ಕೂ ಕೂಡ 5 ಲಕ್ಷ ಹಾಕಿದ್ದೀನಿ, 5 ಲಕ್ಷ ಹಾಕಿದ್ದೀನಿ. ಆದಷ್ಟು ಬೇಗನೆ ಅದು ಕೂಡ ಕೆಲಸ ಶುರು ಮಾಡ್ತಾರೆ. ಒಟ್ಟು 2 ಕೋಟಿ 27 ಲಕ್ಷ, 2 ಕೋಟಿ 27 ಲಕ್ಷ ಈಗಿನ ಅನುದಾನದಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಗೆ RO plant ಕೊಡೋದು ಅದೆಲ್ಲ ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅದು ಮೊದಲಾಗಿರೋವೆಲ್ಲ ಲೆಕ್ಕ ಬೇಡ, ಅದಕ್ಕೇನು ಪ್ರತಿಫಲ ಸಿಕ್ಕಲಿಲ್ಲ. ಈ ರಸ್ತೆ ಮಾಡಿಸಿದ್ದು ಇನ್ನೂ ನೆನಪೇ ಅದು ನನಗೆ. ಆದರೆ ಈಗ ನಿಮ್ಗೆ ಹೇಳ್ತಾ ಇದ್ದೀನಿ, ನೀವು ಗ್ರಾಮ ಪಂಚಾಯತಿಯವರು ಹೇಳ್ಕೊಬೋದು, ಚೇರ್ಮನ್ ಮೆಂಬರ್ಸ್ ಎಲ್ಲ ನಾವು ಈ ಕೆಲಸ ಮಾಡಿಸ್ತಾ ಇದೀವಪ್ಪ ಅಂತ MLA ಅವ್ರಿಗೆ ಹೇಳಿ ಮಾಡಿಸ್ತಾ ಇದೀವಿ ಅಂತ ಹೇಳ್ಬೋದು. ಅದಕ್ಕಾಗಿ ನಾನು ನಿಮ್ಗೆ ಲೆಕ್ಕ ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ.
ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಗೆ ಸರ್ಕಾರದಿಂದ ನನ್ನ ಕಡೆಯಿಂದ ಯಾವುದೇ ಯಾವುದೇ ರೀತಿಯಲ್ಲಿ ಸಹಕಾರ ಬೇಕಾದರೆ ವಿಶೇಷವಾಗಿ ನಮ್ಮ MLC ಅವರು ಕೂಡ ಇದ್ದಾರೆ, ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೂ ಕೂಡ ನಾನು ಈ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಕರೆಸಿ ನಮಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ.